ಆಲ್ ಓವರ್ ಇಂಡಿಯಾದಲ್ಲಿ ಟ್ವೆಂಟಿ ಸಿಕ್ಸ್ ರೀಜನ್ಸ್ ಅಲ್ಲಿ ಇದು ನಡೀತಾ ಇದೆ. ಮೂರು ಫೇಸ್ ಅಲ್ಲಿ ಮಾಡ್ತಾರೆ, phase one, phase two, phase three ಅಂತ. ಸೊ ಫೇಸ್ ಒನ್ ಅಲ್ಲಿ ಈಗ ಆಲ್ರೆಡಿ ಇಪ್ಪತ್ತೈದು ತಾರೀಕು ಆಗಿದೆ. ಫೇಸ್ ಟೂ ಅಲ್ಲಿ ನಮ್ದು ನಾಳೆ ಇರೋದು. ಫೇಸ್ ತ್ರೀ ಅಲ್ಲಿ ಎರಡನೇ ತಾರೀಕು ಇದೆ ಮತ್ತೆ. ಸೊ ಫೇಸ್ ಟೂ ಅಲ್ಲಿ ನಾವು ಲೈಕ್ ಕರ್ನಾಟಕದಿಂದ ಮೂರು ಕಾಲೇಜ್ ಸೆಲೆಕ್ಟ್ ಆಗಿದೆ ಈಗ. ಸೊ ಅದು ಫೇಸ್ ಟೂ ಅಲ್ಲಿ ನಮ್ಮ ಕಾಲೇಜು ಒಂದು ಸೆಲೆಕ್ಟ್ ಆಗಿದೆ. So, ನಾವು we are ನಾವು among three, one of among three. So ಈ ರೀಜನಲ್ ಮೀಟ್ ಅಲ್ಲಿ ನಾವು ಇನೋವೇಷನ್, ಯುಕ್ತಿ, ಸ್ಟೂಡೆಂಟ್ಸ್ ಗೆ ಇನೋವೇಷನ್ ಪ್ರಾಜೆಕ್ಟ್ಸ್ ಮತ್ತೆ ಯುಕ್ತಿ ಅಂತ ಹೇಳಿ ಇನೋವೇಷನ್ ಚಾಲೆಂಜಸ್ ಇರುತ್ತೆ ಅದಕ್ಕೆ. ಮತ್ತೆ ಅವ್ರ ಕಾಲೇಜಿಂದು ಪೋಸ್ಟರ್ಸ್ ಪೋಸ್ಟರ್ ಪ್ರೆಸೆಂಟೇಷನ್ ಅಂತ ಮಾಡ್ತೀವಿ. ಅದರಲ್ಲಿ ಅವ್ರ ಕಾಲೇಜ್ ಬಗ್ಗೆ, ರಿಸರ್ಚ್ ಬಗ್ಗೆ ಎಲ್ಲ ಎಕ್ಸಿಬಿಟ್ ಮಾಡ್ತಾರೆ ಅವರು. ಮತ್ತೆ ಈ ಸ್ವದೇಶಿ ಉದ್ಯಮಿ ಬಜಾರ್ ಅಂತ ಹೇಳಿ local vendors, local small scale industry group group of industry ಅವ್ರಿಗೆ ಆ, ಒಂದು ಆಪರ್ಚುನಿಟಿ ಕೊಡ್ತಾ ಇದೀವಿ ಅವ್ರ ಪ್ರಾಡಕ್ಟ್ ಎಕ್ಸಿಬಿಟ್ ಮಾಡಲಿಕ್ಕೆ. ಸೊ ಅಲ್ಲಿನೂ ಅವ್ರು ಎಕ್ಸಿಬಿಷನ್ ಗೆ ನಾವು ಅವಕಾಶ ಮಾಡಿ ಟೆನ್ ಸ್ಟಾಲ್ಸ್ ಹಾಕಿ ಎಕ್ಸಿಬಿಷನ್ ಮಾಡ್ಕೊಡ್ತಾ ಇದೀವಿ, ಅವಕಾಶ ಮಾಡ್ಕೊಡ್ತಾ ಇದೀವಿ. ಆ, ಇಲ್ಲಿ ಮತ್ತೆ ಮಧ್ಯಾಹ್ನ ಮೂರು ಸೆಷನ್ಸ್ ಇರುತ್ತೆ. ನಮ್ಗೆ ಇನೋವೇಷನ್ ಹೆಂಗೆ ನಾವು ಮುಂದಕ್ಕೆ ತಗೊಂಡು ಹೋಗ್ಬೋದು, ಇನೋ ಇನ್ನು ಇನ್ವೆಂಟ್ ಇನೋವೇಷನ್ ಯಾವ ತರ ಮಾಡ್ಬೋದು, ಮತ್ತೆ ಸ್ಟೂಡೆಂಟ್ಸಿಗೆಲ್ಲ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾರೆ. ಸ್ಟಾರ್ಟ್ಅಪ್ ಅಂದ್ರೆ ಏನು, ಎಂಟರ್ಪ್ರಿನರ್ ಆಗ್ಬೇಕು ಅಂದ್ರೆ ಏನು, ಎಕೋಸಿಸ್ಟಮ್ ಎನೇಬಲರ್ ಆಗ್ಬೇಕು ಅಂದ್ರೆ ಯಾವ ತರ ನಾವು ಅದು ಪ್ರಿಪರೇಷನ್ ಮಾಡ್ಕೋಬೇಕು, ಇದ್ರ ಬಗ್ಗೆ ನಾವು ಡಿಫ್ರೆಂಟ್ ಟ್ರ್ಯಾಕ್ಸ್ ಸೆಷನ್ಸ್ ಕಂಡಕ್ಟ್ ಮಾಡಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. So, ಇದು ಬೆಳಗ್ಗೆ ಇನಾಗ್ರೇಷನ್ ನಮ್ದು ಫಸ್ಟ್ ಎರಡು ತರ ಇನಾಗ್ರೇಷನ್ ಮಾಡ್ತಾರೆ, ಒಂದು ಲೋಕಲ್ ಇನಾಗ್ರೇಷನ್ ಮತ್ತೆ ಸೆಂಟ್ರಲ್ ಇನಾಗ್ರೇಷನ್ ಅಂತ. ಲೋಕಲ್ ಇನಾಗ್ರೇಷನ್ ಒಂಬತ್ತುವರೆಯಿಂದ ನಮ್ದು ಆಡಿಟೋರಿಯಂ ಅಲ್ಲಿ ಇರುತ್ತೆ. ಅದ್ರ- ಅದಾದ್ಮೇಲೆ ಸೆಂಟ್ರಲ್ ಇನಾಗ್ರೇಷನ್ ಹತ್ತುವರೆಯಿಂದ. ಅಲ್ಲಿ A I C T E chairman T G Sitaram ಅನ್ನೋರು ಡೈರೆಕ್ಟ್ ಅಲ್ಲಿಂದಲೇ ಆ, ಡೆಲ್ಲಿಯಿಂದ ಜಾಯಿನ್ ಆಗ್ತಾರೆ.
ಏನಾದ್ರು ಆವಿಷ್ಕಾರ ಕೆಲ್ಸಗಳು ಮಾಡ್ತಾ ಇದ್ರು. ಆವಿಷ್ಕಾರ ಅನ್ನೋ ಪದ ಅವತ್ತು ಇರ್ಲಿಲ್ಲ. ಪಾಶ್ಚಿಮಾತ್ಯ ದೇಶಗಳಲ್ಲಿ ಅವರು ಬಹಳ ಮುಂದೆನೆ ಆವಿಷ್ಕಾರ ಆಯ್ತು. ಅಮೆರಿಕದಲ್ಲಿ ಯಾವುದೇ ಸಂಶೋಧನೆ ಮಾಡಿದ್ರೆ ಅದು ಅಪ್ಲಿಕೇಶನ್ ಏನಿದೆ ಅಂತ ನೋಡಿ ಸಂಸ್ಕಾರ ಅವರು ಆವಿಷ್ಕಾರ ಮಾಡ್ತಾರೆ. ನಮ್ಮನೆಲ್ಲ ಪೇಪರ್ ಪ್ರೆಸೆಂಟ್ ಮಾಡಕ್ ನಾವು ಮಾಡ್ತೀವಿ. ಆ ಬದಲಾವಣೆ ಆಗ್ಬೇಕು ಅಂತೇಳಿ ರಾಷ್ಟ್ರೀಯ ಶಿಕ್ಷಣ ಸಮಿತಿ ಈ ತರದ ಆಲೋಚನೆಗಳನ್ನ ಮಕ್ಕಳಲ್ಲಿ ತರಬೇಕು, ಹಾಗಾಗಿ ಪ್ರತಿಯೊಂದರಲ್ಲಿ ಇನೋವೇಷನ್ ಕ್ಲಬ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ಇನ್ಸ್ಟಿಟ್ಯೂಷನ್ ಆಫ್ ಇನೋವೇಷನ್ ಕೌನ್ಸಿಲ್ ಅಂತ ನಾವು ಮಾಡ್ತಾ ಇದ್ದೀವಿ. ಹಳೆ ಇದ್ದ ಹಳೆ ವರದಿಗಾರರಿಗೆಲ್ಲ ನಮ್ಮ ಕಾಲೇಜಿನಲ್ಲಿ ಗೊತ್ತಿದೆ, ಅನೇಕ ಆವಿಷ್ಕಾರಗಳು ನಮ್ಮ ಕಾಲೇಜಿನಲ್ಲಿ ಆಗಿದೆ. ಉದಾಹರಣೆ ಹೇಳೋದಾದ್ರೆ ನಿಟ್ಟಿಂಗ್ ಏನ್ ಹೆಣಿಗೆ ಹಾಕ್ತಾರಲ್ಲ, ಅದು ಕಾಟನ್ ಇತ್ತು, ಉಲನ್ ಇತ್ತು, ಸಿಲ್ಕ್ ಯಾರು ಮಾಡಿರ್ಲಿಲ್ಲ. ನಮ್ಮ ಕಾಲೇಜೇ ಹೊಸದಾಗಿ ಅದನ್ನ ಆವಿಷ್ಕಾರ ಮಾಡಿದೆ. ಈ ತರ ಅನೇಕ ಆವಿಷ್ಕಾರಗಳು ನಮ್ಮ ಕಾಲೇಜಿನಲ್ಲಿ ಆಗಿದೆ. ಅದನ್ನ ಮನಗಂಡು ನಮ್ಮ ಸಂಸ್ಥೆನೂ ಸಹ ಮಕ್ಕಳಲ್ಲಿ ಆವಿಷ್ಕಾರವನ್ನ ತರಬೇಕು ಅನ್ನೋ ಕಾರಣಕ್ಕಾಗಿ ಇದು ಮಾಡಿದ್ವಿ. ಆವಿಷ್ಕಾರ ಅಂದ್ರೆ ಬರೀ ಕಾಲೇಜ್ ಹುಡುಗರೇ ಮಾಡ್ಬೇಕು ಅಂತಲೂ ಏನಿಲ್ಲ, ಜನಸಾಮಾನ್ಯರು ಮಾಡ್ಬೋದು. ಅದಕ್ಕೊಂದು ವೇದಿಕೆನ ನಾವು ಕೊಡ್ತೀವಿ. ಉದಾಹರಣೆಗೆ ನಾನು ಒಂದು ಟೆಕ್ಸ್ಟೈಲ್ ಪಾರ್ಕ್ ಬಿಲ್ಡಿಂಗ್ ಕಟ್ಟ ಆವಿಷ್ಕಾರ ಅನ್ನೋದು ಹೆಂಗಿರುತ್ತೆ ಒಂದ್ ಸಣ್ಣ ಉದಾಹರಣೆ ಹೇಳ್ಬಿಡ್ತೇನೆ. ಮೂರು ಅಂತಸ್ತು ಬಿಲ್ಡಿಂಗ್ ಅದು ಪ್ಲಾಸ್ಟರಿಂಗ್ ಮಾಡಿದ ನಾನು. ಅವನೊಂದ್ ಗಳಕ್ಕೆ.
ಪೈಪ್ ಹಾಕ್ಯಂತ ಮೋಟರ್ ಆನ್ ಮಾಡ್ಕೊಂಡು ನೀರ್ ಅದನ್ನ ಮಾಡ್ತಾನೆ. ಅದು ಅವನ ಆವಿಷ್ಕಾರ. ಅದು ಆವಿಷ್ಕಾರ ಅಂದ್ರೆ ನಾವೇ ಕಾಲೇಜ್ನಲ್ಲಿ ಮಾಡ್ಬೇಕು ಅಂತಲ್ಲ, ಜನಸಾಮಾನ್ಯರಿಗೂ ಆ ವೇದಿಕೆನ ನಾವು ಬಳಕೆ ಮಾಡಕ್ ಅವಕಾಶ ಕೊಡ್ತೀವಿ. ಅವನಿಗೇನಾದ್ರೂ ಹೊಸ ಐಡಿಯಾ. ಮೊನ್ನೆ ಹೊಸದುರ್ಗದಿಂದ ಒಬ್ಬ ವ್ಯಕ್ತಿ ಬಂದಿದ್ದ, ಸೋಲಾರ್ ಇಂದ ನಾನು ವಿದ್ಯುತ್ ಶಕ್ತಿ ತಯಾರು ಮಾಡ್ತೀನಿ ನನಗೆ ಆ ಪ್ರದೇಶಕ್ಕೆ ಅಂತ. ಅವನ ಜೊತೆ ನಾವು ಚರ್ಚೆ ಮಾಡ್ತೀವಿ, ಅವನೇನೋ ಒಂದು ಐಡಿಯಾ ಇಟ್ಕೊಂಡ್ಬರ್ತಾನೆ. ಹೀಗೆ ಈ ಆವಿಷ್ಕಾರಗಳಿಗೆ ಪ್ರೋತ್ಸಾಹ ಕೊಡ್ಬೇಕು ಅಂತ ಉದ್ದೇಶದಿಂದ ನಮಗೆ ಎಲ್ಲಾ ಮಾಹಿತಿನೂ ಕಾಲೇಜುಗಳಲ್ಲಿ ಇರೋದ್ರಿಂದ, ಸೌಕರ್ಯ ಇರೋದ್ರಿಂದ ಅವನಿಗೆ ಆವಿಷ್ಕಾರ ಮಾಡಕ್ಕೆ ಅವಕಾಶ ಆಗ್ತೈತಿ. ಅದನ್ನ ಜನಸಾಮಾನ್ಯರಿಗೂ ನಾವು ಅವಕಾಶ ಮಾಡ್ಕೊಡ್ತೀವಿ. ನಾವೇ ಕಾಲೇಜ್ನೇ ಮಾಡ್ಬೇಕು ಅಂತಿಲ್ಲ, ಯಾವ್ದೋ ಒಂದು ಹೊಸ ಐಡಿಯಾ ಇರ್ತದೆ. ಈಗ ನೋಡಿ, ನಮ್ ರೈತರು ಅಡಿಕೆ ತೋಟದವ್ರು ಮನೇಲಿ ಕುತ್ಕೊಂಡು ಮೋಟರ್ ಆನ್ ಮಾಡ್ತಾರೆ, ಅದು ಅವ್ರ ಆವಿಷ್ಕಾರ. ಅದು ಅದು ಅವನ ಆವಿಷ್ಕಾರ. ಅದು ಅದನ್ನ ನಾವು ಅದನ್ನ ಅದಕ್ಕೆ ಏನಾದ್ರೂ ಸ್ವಲ್ಪ ಆ ಬದಲಾವಣೆ ಮಾಡ್ಬೇಕು ಅಂದ್ರೆ ಅದನ್ನ ನಾವು ಕಾಲೇಜ್ನಲ್ಲಿ ಅವ್ರ ಜೊತೆ ಚರ್ಚೆ ಮಾಡಿ ಮಾಡ್ಕೊಡ್ತೀವಿ ಅಂತ ಬಹಳ ಚರ್ಚೆ ಆಗ್ತಿತ್ತು. ಅಧಿಕೃತವಾಗಿ ಅದು ಆವಿಷ್ಕಾರ ಅಂತ ಆಗ್ತಿರ್ಲಿಲ್ಲ. ಅವನು ಅವನ ಅನುಕೂಲಕ್ಕೆ ಅವ್ನು ಬಳಕೆ ಮಾಡ್ತಿದ್ದ. ಈ ತರದ ಆಲೋಚನೆಗಳಿಂದ ಈ ಒಂದು ಇನ್ಸ್ಟಿಟ್ಯೂಷನ್ ಇನೋವೇಷನ್ ಕೌನ್ಸಿಲ್ ಅಂತೇಳಿ ಎಲ್ಲಾ ಕಾಲೇಜ್ಗಳಲ್ಲಿದೆ. ಯಾರು ಯಾವ ಕಾಲೇಜಿನಲ್ಲಿ ಹೆಚ್ಚು ಆವಿಷ್ಕಾರಗಳು ಆಗ್ತದೆ ಆ ಕಾಲೇಜಿನಲ್ಲಿ ಈ ತರದ ಸಮಾವೇಶ ಮಾಡಕ್ ಅವಕಾಶ ಕೊಡ್ತಂದ್ರೆ ಸುಮಾರು ಅರವತ್ತು ಕಾಲೇಜುಗಳಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು.